ಸಿನಿಮಾದಾಗ ಹೋಗ್ತಿರ್ತಲ್ಲಪ್ಪ, ಯಾವುದೋ ಒಂದು ಹಳ್ಳಿ ಒಳಗೆ ಹಿಂಗೆ ಪಾಸ್ ಆಗ್ತಿರೋದಿಲ್ಲ ಬಸ್. ಹೋಗ್ಬೇಕು, ಕಂಟಿನ್ಯೂಸ್ ಆಗಿ ರೈಡ್ ಮಾಡಿದ್ರೆ ಸ್ವಲ್ಪ ಟಯರ್ಡ್ ಆಗುತ್ತೆ ಅಂತೇಳಿ ಅಲ್ಲಿ.
ಇನ್ಸ್ಟಾಗ್ರಾಮ್ ಹಾಕ್ತೀನಿ.
ಹಾಯ್ ಹಲೋ ನಮಸ್ಕಾರ Karnataka, welcome back to my new vlog guys. So guys, ಇವತ್ತು ಡೈಲಿ ವ್ಲಾಗಿನ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ಬೇಕಂತ ಕಂಟೆಂಟ್ ಶೂಟ್ ಮಾಡ್ಕೊಂಡಿವಿ. ಸೊ ನಾನು ನನ್ನ ಫ್ರೆಂಡ್ ಹೊಂಟಿವಿ. ಸೊ ಅದಕ್ಕೋಸ್ಕರ ನಮ್ಮ ಡಾಕ್ಟ್ರು ನಮ್ಮನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಬರದಾನ. ಸೊ ಇಲ್ಲಿಂದ ಮೂಡಲಗಿ ಬಸ್ ಸ್ಟಾಪ್ ಹೋಗ್ಬೇಕಾ, ಬಸ್ ಸ್ಟಾಪಿಂದ ಮಾಲಿಂಪುರ ಹೋಗ್ಬೇಕಾ, ಮಾಲಿಂಪುರಿಂದ ಆಮೇಲೆ ಬೈಕ್ ಮೇಲೆ ಹೋಗ್ಬೇಕಾ. ಸೊ ಗೈಸ್, ಇವಾಗ ಎದ್ಬಿಟ್ಟು ಬರತಾನ ನೋಡ್ರಿ. ನಾನು ಹಾಫ್ ಅನ್ ಅವರ್ ಆಯ್ತು ಬಂದ, ಇವಾಗ ಬರತಾನ. ಸೊ ಇವ್ನು ಕರ್ಕೊಂಡು ಡ್ರಾಪ್ ಮಾಡ್ತಾನೆ, ಇವ್ನು ನಾನು ಡ್ರಾಪ್ ಮಾಡಕ್ಕೆ ಬರ್ತಾನೆ. ಸೊ ಹೋಗೋಣ ಬರ್ರಿ ಗೈಸ್, let's go. ಇಷ್ಟು ದಿನ ಒಬ್ಬೊಬ್ಬ ವ್ಲಾಗ್ ಮಾಡ್ತೀನಿ ಆ್ಯಂಡ್ ಇವಾಗ ಫಾರ್ the first time ಒಬ್ಬ ಯೂಟ್ಯೂಬರ್ ಜೋಡಿ ವ್ಲಾಗ್ ಮಾಡಕತ್ತೀನಿ ಆ್ಯಂಡ್ ವಿವೇಕ್ ಅಂತೇಳಿ. Hi bro.
ನಮಸ್ಕಾರ ರೀ.
ನಮಸ್ಕಾರ.
ನಮ್ಮ ವ್ಲಾಗಿಗೆ ಸ್ವಾಗತ ಸುಸ್ವಾಗತ.
Thank you, thank you, thank you.
Guys, ಇವಾಗ ಇಲ್ಲಿಂದ ಬಾದಾಮಿಗೆ ಹೋಗ್ಬೇಕಾ ಆ್ಯಂಡ್ 101 ಕಿಲೋಮೀಟರ್ ಐತಿ ಇಲ್ಲಿಂದ. ಸೊ ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿ ಹೋಗುವ, let's go. ಮತ್ತೆ ಕೇಳ್ಕೊಂಬರ್ತಂತ ತೋರ್ಲೆ.
ಕೇಳ್ಕೊಂಬರ್ತಾನೆ. ಎಷ್ಟು ಟೈಮ್ ಹಾಕೋದು ಕೇಳ್ಕೊಂಬನ್ನಿ.
ಎಷ್ಟು
ಒಟ್ಟಾಗಿರ ಸಿಗ ನಾನು.
ಟೇಸ್ಟ್ ನೋಡು. ಮೊದಲೊಳಗೆ ಬಂದೀವಿ ರೀ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತಿ ಅಂತಂದ್ರೆ ಒಂದು 83 ಕಿಲೋಮೀಟ್ರ್ ಐತಿ ಬಾದಾಮಿ. ಸೊ ಹೋಗ್ಬೇಕು, ಕಂಟಿನ್ಯೂಸ್ ಆಗಿ ರೈಡ್ ಮಾಡಿದ್ರೆ ಸ್ವಲ್ಪ ಟಯರ್ಡ್ ಆಗುತ್ತೆ ಅಂತೇಳಿ ಅಲ್ಲಿ ಬರೀ ಲೊಕೇಶನ್ ನೋಡಂತಂದು ಹಿಂದೆ ಕುಣ್ಸೀನಿ ರೀ. ಬರೀ ಲೊಕೇಶನ್ ನೋಡಕಂತಂದು ಹಿಂದೆ ಕುಣ್ಸೀನಿ. ಬಟ್ ಅಟ್ ಆದರೂ ಲೊಕೇಶನ್ ತಪ್ಪ ತಪ್ಪ ಹೇಳಿ ಎಲ್ಲೆಲ್ಲೋ ಕರ್ಕೊಂಡು ಹೊಂಟಾನ. ಹೋಗೋ ಹಾದಿ ಒಳಗೆ ವಜ್ರಮಟ್ಟಿ ಅನ್ನೋ ಒಂದು ಊರು ಐತಿ. ಸೊ ಆ ಹಾದಿಯಿಂದ ಹೊಂಟಿದ್ವಿ ನಾವು. ಸೊ ಕರೆಕ್ಟ್ ಬಾದಾಮಿಗೆ ಹೋಗ್ಬೇಕಂತಂದ. ಸೊ ಇದನ್ನ ನೋಡಿದ ಮೇಲೆ ಒಂದು ಕರೆಕ್ಟಾಗಿ ವ್ಯೂ ಪಾಯಿಂಟ್ ಕಾಣಿಸ್ತು, ಒಂದು ಸಕಾಲಾಗೈತಿ ವ್ಯೂ ಪಾಯಿಂಟ್ ಇಲ್ಲಿಂದ ನೋಡಾಕ. ಸೊ ಯಾವ ರೀತಿ ಐತಿ ನೋಡ್ರಿ, ಇಲ್ಲಿಂದ ವ್ಯೂ ಮಾತ್ರ ಸಕಾಲಾಗಿ ಕಾಣುತ್ತೆ. ಇವತ್ತು ನಾವು ಟ್ರಾವೆಲ್ ಮಾಡ್ತಿರೋ ಬೈಕ್ ಯಾವ ರೀತಿ ಐತೆ ಅಂತಂದ ವ್ಯೂ ಮಾತ್ರ ಸಕಾಲಾಗಿ ಕಾಣುತ್ತೆ ನೋಡ್ರಿ ಗೈಸ್. ಇಲ್ಲಿಂದ ಈ ವ್ಯೂ ಪಾಯಿಂಟ್ ತೋರ್ಸಾಕ ಅಲ್ಲಿಂದ ಬಂದನ್ರಿ ಗೈಸ್ ನೋಡ್ರಿ. ವಾ, ಇದೇನು ಕೆರೆ ಅಂತ ಅನ್ಸುತ್ತೆ. ಇಡೀ ಇಡೀ ಊರ ಕಾಣುತ್ತೆ ನೋಡ್ರಿ ಇಲ್ಲಿಂದ. ಈ ಸಿನಿಮಾದಾಗ ಹೋಗ್ತಿರ್ತಲ್ಲಪ್ಪ, ಯಾವುದೋ ಒಂದು ಹಳ್ಳಿ ಒಳಗೆ ಹಿಂಗೆ ಪಾಸ್ ಆಗ್ತಿರೋದಿಲ್ಲ ಬಸ್, ಆ ಟೈಪ್ ಪಾಸ್ ಆಗತ್ತ ನೋಡ್ರಿ, ಕಾಣತ್ಲ. ಹಾಂ, ಅಲ್ಲಿ ಹೊಂಟದ ಗೋಕರ್ಣೇಶ್ವರ, ಈ ದೇವ್ರ ತೇರ ಅಂತ ಅನ್ಸುತ್ತದ ಗೋಕರ್ಣೇಶ್ವರ. ಸೊ ಇದು ಗುಡಿ, ಇದು ತೇರ. ಆ್ಯಂಡ್ ಇಲ್ಲಿಂದ ವ್ಯೂ ನೋಡ್ರಿ ಗೈಸ್, ಯಾವ ರೇಂಜಿಗೆ ಕಾಣಿಸುತ್ತೆ ಅಂತೇಳಿ. ಇಲ್ಲಿ ಕೂತ್ಕೊಳ್ಳೋಕ್ಕೂ ಇದನ್ನ ಮಾಡ್ಯಾರ ನೋಡ್ರಿ ನೋಡ್ರಿ ಗೈಸ್.
ಕಂಟೆಂಟ್ ಹುಡುಕ್ಯಾಡ್ತಾನ ಬೈ, ಕಂಟೆಂಟ್.
ಅಷ್ಟು ಅರ್ಜೆಂಟ್ ಏನೈತೆ ಅಷ್ಟು ಅಷ್ಟು ಓಡಿ ಬರತ್ತೆ?
ಅರ್ಜೆಂಟ್ ಅಂತೇನಿಲ್ಲ.
ಇನ್ನೂ ಎಷ್ಟು ಕಿಲೋಮೀಟ್ರ್ ಐತಿ ಬಾದಾಮಿ?
ಒಂದು ಇರ್ಬೇಕಂದು 70.
ಇನ್ನೂ 70 ಕಿಲೋಮೀಟ್ರ್ ಐತೆ ಆರಾಮ್. ಅಂತಂದ್ರೆ ಬಾಗಲಕೋಟೆ ಮೇಲೆ ಒಂದು 5 ಕಿಲೋಮೀಟ್ರ್ ಜಾಸ್ತಿ ಆಗೈತೆ. ಬಾದಾಮಿಗೆ ಹೋಗೋಕಿನ್ನ ಮುಂಚೆ ಒಂದು 5 ಕಿಲೋಮೀಟ್ರ್ ಜಾಸ್ತಿ ಆಗೈತೆ ತುಳಸಿಗೆರೆ ಹನುಮಪ್ಪ. ಸೊ ಪವರ್ಫುಲ್ ದೇವ್ರಂತಂದ್ರೆ ಸೊ ನೋಡಿ ದರ್ಶನ ತೊಗೊಂಡ ಹೋಗ್ಬೇಕಂತಂದು ಬಂದೀವಿ. ಬ್ಯಾಗ್ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್. ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾಗ್ ಹಿಂದೆ ಹಿಂದೆ ಇಟ್ಟಿದ್ದು ಬ್ಯಾಗ ಹುಡುಗ, ನಮ್ಮ ಹುಡುಗ ಇಟ್ಕೊಂಡು ಎಲ್ಲ ಹರಿದೈತ್ರಿಪ್ಪ. ಇಲ್ಲೇನೋ ಡ್ಯಾಮೇಜ್ ಆಗೈತೆ, ತೋರಿಸ್ತೀನಿ ಬರ್ರಿ.
ಬಾಗಲಕೋಟೆ ಬಂದಾಗ ಆಲ್ಮೋಸ್ಟ್ ಇರ್ತಾ ಬಂದು ಉಟ್ಕೊಂಡ್ಬಿಟ್ಟಲ್ಲ ನಮಗೆ ಇದ ಫಸ್ಟ್ ಟೈಮ್ ರೀ. ನಾವು ಹೋಗಿ ದೇವ್ರ ದರ್ಶನ ತಗೊಂಡ್ರಿ. ನೀವು ಈ ದೇವ್ರ ಜೈ ಬಜರಂಗಿ ಅಂತ.
ನೋಡ್ರಿ ಗೈಸ್, ಇಲ್ಲಿ ಕಿತ್ಕೊಂಡು ಹೋಗೈತಿ. ಇವಾಗ ಹೊಲಿಗೆ ಹಾಕ್ಬೇಕು ಅದಕ್ಕೆ ಮತ್ತೆ. ಗೈಸ್, ಬ್ಯಾಗ್ ಇಲ್ಲೇ ಇಟ್ಟು ಹೋಗ್ಬೋದಿತ್ತ, ಬಟ್ ಇವ ಹೇಳಿದ್ರಿ ಇವ ನಾ ಅಲ್ರಿ, ಬ್ಯಾಗ್ ಇಟ್ರೆ ಯಾರ ತೊಗೊಂಡು ಹೋದ್ರೆ ಏನು ಮಾಡ್ತೀವಿ ಅಂತಂದು. ನಾನು ಎಲ್ಲ ಚಾರ್ಜರ್ ಗೀರ್ಜರ್ ಎಲ್ಲ ಎತ್ತರ ಅದಾವ ಆಕ್ಸೆಸರೀಸ್, ಏನಾದ್ರು ಎತ್ಕೊಂಡು ಹೋದ್ರಂತಂದ್ರೆ ಹೊಸ ಬ್ಯಾಗ್ ಬೇರೆ ಐತ್ರಿ ಬ್ಯಾಗ್ ಪರಿಸ್ಥಿತಿ. ಸೊ ಇವಾಗ ನಾನು ವಿವೇಕ್ ಕೊಡ್ತೀನಿ ಚಾಲೆಂಜ್, ಅದನ್ನ ಕಂಪ್ಲೀಟ್ ಮಾಡ್ತಾನೇನೋ ನೋಡೋಣ. ಚಾಲೆಂಜ್ ಏನು ದೊಡ್ಡದೇನಿಲ್ಲ ಚಾಲೆಂಜ್. ಸೊ ಅಲ್ಲಿ ಗಂಟೆ ಕಾಣತೈತಲ್ರಿ ನಿಮ್ಗೆ, ತೋರಿಸ್ತೀನಿ ಬರ್ರಿ.
ಅಯ್ಯಯ್ಯಯ್ಯೋ,
ಅಲ್ಲಿ ಗಂಟೆ ಕಾಣತೈತಲ್ರಿ. ಸೊ ಅದನ್ನ ನಾಲ್ಕೈದು ಚಾನ್ಸ್ ಕೊಡ್ತೇನೆ ರೀ, ನಾಲ್ಕೈದು ಚಾನ್ಸ್ದಾಗ ಆ ಗಂಟೆ ಹೊಡಿಬೇಕಷ್ಟೆ. All the best.
1, 2, 3.
ನೀವು ಈ ದೇವಸ್ಥಾನಕ್ಕೆ ಬರ್ಬೇಕಂತಂದ್ರೆ ಬಾಗಲಕೋಟೆಯಿಂದ 15 ಕಿಲೋಮೀಟರ್ ಆಗುತ್ತೆ ತುಳಸಿಗೆರೆ ಹನುಮಪ್ಪ. ದೇವ್ರ ದರ್ಶನ ಎಲ್ಲ ಮುಗೀತ್ರಿ. ಇವಾಗ ನೆಕ್ಸ್ಟ್ ನಮ್ಮ ಪ್ಲೇಸ್ ಒಂದು ಪ್ಲೇಸ್ ಐತ್ರಿ. ಸೊ ಎಲ್ಲ ಗೊತ್ತಿರ್ಬೋದು, ಇನ್ಸ್ಟಾದಾಗ ತುಂಬಾ trending ಆಗಿರುವಂತ ಒಂದು ರೀಲ್ಸ್ ಗೊತ್ತಿರುತ್ತಲ್ಲ, ಲಡ್ಡು ಮುತ್ತನ
ಲಡ್ಡು ಮುತ್ಯಾರ ಅವತಾರ ಈಗಿನ ಸಂಚಾರಿ ದೇವರ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಸಾರಿ, ಸಂಚಾರಿ ದೇವರ ಅಂತ ತೆಗೀರಿ. ಲಡ್ಡು ಮುತ್ಯಾರ ಅವತಾರ ಅಂತ ಅದು ರಿಯಲ್ ಐತ್ರಿ. ಅದು ಇಲ್ಲೇ ನಮ್ಮ ಬಾಗಲಕೋಟೆಯಾಗ ಐತ್ರಿ. ಅದೇನು ಪ್ಯಾನ್ ಹಿಡಿತಾರಲ್ಲ, ಎಲ್ಲ ಬರೀ ಬೋಗಾಸ್ರಿ. ಅವ್ರನ್ನ ನೋಡಿ ಆ ದೈವಾನ್ ಸಂಭೂತ್ರ ನಿಜವಾದ ಪವಾಡ ಮಾಡಿದವ್ರಿ ಲಡ್ಡು ಮುತ್ಯಾರಿ.
ದೇವ್ರನ್ನ.
ಇವಾಗ ಅಲ್ಲಿ ಹೋಗೋಣ್ರಿ.
ಇವಾಗ ಗದ್ದನಗಿರಿ ಕ್ರಾಸ್ನಾಗ ಒಂದು ಸ್ಟಾಪ್ ಒಂದೈತಿ. ಯಾಕಪ್ಪ ಅಂತಂದ್ರೆ ಟೀ ಕುಡಿಯಾಕ. ಸೊ ಹಸು ಆಗೈತಲ್ರಿ. ಸೊ ಟೀ ಗೀ ಕುಡ್ಕೊಂಡು ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಲಡ್ಡು ಮುತ್ತನ ಅದೇನೋ ದೇವಸ್ಥಾನ ಐತಲ್ರಿ, ಸೊ ಅದಕ್ಕೆ ಹೋಗೋಣಂತ. ಸೊ ಫಸ್ಟ್ ಇವಾಗ ಟೀ ಕುಡ್ದು. ವಿವೇಕ್ ಬ್ರೋ, ಸುಸ್ತಾಗಿದ್ಯಾ?
ಭಾಳ ಎಫರ್ಟ್ ಆ್ಯಕ್ಚುಲಿ ಅವಂದ ಲಾಗ್ ಇದೆ, ನಾ ಎಕ್ಸ್ಪ್ಲೋರ್ ಮಾಡತ್ತಾನೆ.
A few minutes later.
Guys, ಇಲ್ಲಿ ಏನಕ್ಕೆ ಬಂದು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಸೀನಾ ಏನ್ಬಿಟ್ಟೈತ್ರಿ ಅಂತಂದ್ರೆ ಈ ಥರ 100 ಐತ್ರಿ ಚಾರ್ಜ್ ಅನ್ನೋ ಐಫೋನ. ಇಲ್ಲಿ ಬರ್ಗುಟ್ಟಿಗೆ ಭಾಳ ಅಷ್ಟ 11 ಏನೋ ಆಗೈತ್ರಿ ಟೈಮ್. ಬೆಳಿಗ್ಗೆ ಜಲ್ದಿ ಬಿಟ್ಟು ಭಾಳ ಶೂಟ ಮಾಡಿಲ್ರಿ ಗೈಸ್, ಜಾಸ್ತಿ ಜಾಸ್ತಿ ಚಾರ್ಜ್ ಎಲ್ಲ ಆಗ್ಬಿಟ್ಟೈತಿ ದೇವಸ್ಥಾನಕ್ಕೆ ಅಂತ. ಸೊ ಅದಕ್ಕೆ ನೋಡ್ಕೊಂಡು ಹೋಗೋಣ, ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಂದು ಬಂದಾನ ಅಷ್ಟೇ.
ಎಕ್ಸ್ಪ್ಲೋರ್ ಮಾಡತ್ತೀವಿ. ನಾ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದ ನಿನ್ನ ಕಂಟೆಂಟ್ ಸಂಬಂಧ ಬಂದಾನೆ ಇಲ್ಲಿ.
ಗೈಸ್, ಎಕ್ಸ್ಪ್ಲೋರ್ ಇಲ್ರಿ, ಏನೂ ಇಲ್ರಿ. ಮೊಬೈಲ್ ಚಾರ್ಜ್ ಖಾಲಿ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ತಿರ್ಗಾಡಕ್ಕೆ ಬಂದಾನ್ರಿ.
अच्छा, ठीक है।
ಮೊಬೈಲ್ ಚಾರ್ಜ್ ಆಗೇನಿ ಅಂತ ತೊಗೊಂಡು ಬರ್ರಿ ಗೈಸ್. Let's go. ನಾ ಈ ಬ್ಲಾಗ್ದಾಗ ಲಡ್ಡು ಮುತ್ಯಾರ ವಿಡಿಯೋ ಹಾಕ್ಬೇಕಂತ ಅನ್ಕೊಂಡೇನ್ರಿ, ಬಟ್ ಅದು ಭಾಳ ಲೆಂದಿ ಆಯ್ತಾ, ಯಾಕೆ ಸಪ್ರೇಟಾಗಿ ಮಾಡೀನಿ. ಆ್ಯಂಡ್ ಬೈರಿ ಗೈಸ್, ಇವಾಗ ನಾವಿವಾಗ ನಮ್ಮ ಡೆಸ್ಟಿನೇಷನ್ಗೆ ಹೋಗೋಣ. ನಮ್ಮ ನಿನ್ನ ಡಾರ್ಲಿಂಗ್ ಹೆಸರೇನ?
ಏ ಡಾರ್ಲಿಂಗ್ ಅಲ್ಲ, ನನ್ನ ಗೆಳೆಯ.
ಗೈಸ್, ಇವನ ಗೆಳೆಯ ಇಲ್ಲೇ ನಿಂತಾನೆ ಬೆಳಿಗ್ಗೆಯಿಂದ, ಪಾಪ 11ರಿಂದ ಇಲ್ಲೇ ನಿಂತಾನೆ. ಟೈಮ್ ಇವಾಗ 3 ಗಂಟೆ ಅಲ್ಲ?
3 ಗಂಟೆ.
ಸೊ 3 ಗಂಟೆ ಆಗೈತ. ಸೊ ಬರ್ರಿ ಗೈಸ್, let's go ಹೋಗೋಣ ಅಂತ.
ಗೈಸ್, ಫೈನಲಿ ರೀಚ್ ಆದ್ವಿ ಬಾದಾಮಿಗೆ. ಸೊ ಇವಾಗ ನಾನು ನಿಮಗೆ ಹೋಗಿ ತೋರಿಸ್ಬೇಕಂತ ಅನ್ಕೊಂಡಿನಿ, ಬಟ್ ಇವಾಗ ಸಖತ್ ಟಯರ್ಡ್ ಆಗ್ಯದ. ಸೊ ಇವಾಗ ರೆಸ್ಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೆ. ಸೊ ನಾಳೆ ಎಕ್ಸ್ಪ್ಲೋರ್ ಮಾಡವ. ಸೊ ನೋಡೋಣ ಬರ್ರಿ, ಇವಾಗ ಎಲ್ಲೆಲ್ಲಿ ಹೋಗ್ಬೇಕಾಗತ್ತ.
ಏ ಏ, ಬ್ಯಾಡ ಏ ಏ ಬಾಯ್ ಮತ್ಕೊಂಡ್ ಹುಡುಗಿದ ಕಾಡಾಕತ್ತೇಳಿ. ಇಲ್ಲೇ ಹೇಳ ಬಾ ನೋಡಕ್ಕೆ.
ಏ, ಎಲ್ಲಿ ಐತಿ ಅದನ್ನ? ಎಲ್ಲಿ ಐತಿ?
ಅಲ್ಲಿ ಅಣ್ಣಾರ್ ಬರ್ತಾರೆ, ಹಿಡಿತಾರ.
ಹಾ.
ಈಗ ಬಾ.
ಏಯ್, ಕೊಡ್ಲೆ.
ಅಲ್ಲಿ ಅಣ್ಣಾರ್ ಬರ್ತಾರೆ, ಹಿಡಿತಾರ.
ಒಂದೈತೆ.
ಇನ್ಸ್ಟಾಗ್ರಾಮ್ ಹಾಕ್ತೀನಿ.
ಹಾ.
ಎಲ್ಲಾರು ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಅಣ್ಣಂಗೆ ಎಲ್ಲಾರು ಬೆಂಬಲ ಕೊಡ್ರಿ.
ಹಾ.
ಇಷ್ಟ ಮುಗೀತು.
ಬಾರ, ನೀ ಚಾಕ್ಲೇಟ್ ಕೊಂಚ ಕೊಡ್ತೀನಿ. ಇದ್ರ ವಿಡಿಯೋದಾಗ ಹಾಕಿ ಹೋದನ್ ಬಾ. ಕರೆಗೋ ಕರೆಗೋ ಕೊಡ್ತೀನಿ ಬಾ.
ನಡಿ ಗಾಯ್ಸ್, ಇವಾಗ ಹುಡುಗಗೆ ಚಾಕ್ಲೇಟ್ ಕೊಡಿಸ್ಕೊಡ್ತಾನೆ.
ಏ ಪಾ, ಅದನ್ನೆಲ್ಲ ವಿಡಿಯೋ ಮಾಡಬೇಡ, ಅದನ್ನೆಲ್ಲ ವಿಡಿಯೋ ಮಾಡಬೇಡ ನೀನು.
ಗಾಯ್ಸ್, ಇವಾಗ ಗಾಯ್ಸ್, ಹುಡುಗಿಗೆ ಇವಾಗ ಚಾಕ್ಲೇಟ್ ಕೊಡಿಸ್ಕೊಂತ ಅಂತ ಕೊಡ್ಸ್ಕೊಡ್ಬೇಕಷ್ಟೇ.
ಅವ್ನು ಒಬ್ಬಗ ಉಳ್ಕಿದಾರ.
ಅವ್ಗ ಒಬ್ಬ ಏ ಹುಡುಗ ಕೇಳಾತ್ರ ನೀವು ಕೇಳಿಲ್ಲ.
ಏ, ನಿಮ್ಗಂದ್ರೆ ಅವ ಚಲೋ ಹೇಳ, ಓಡ್ನ್ ಬಾರ ಹುಡುಗ, ನೀ ಲಾಗ್ ಮಾಡ್ಬೇಡ ಬಿಡ ಪಾಪ.
ಗಾಯ್, ಅದೆಲ್ಲ ಏನು ಹೇಳಂಗಿಲ್ಲ ಗಾಯ್ಸ್. ಇವಾಗ ಚಾಕ್ಲೇಟ್ ಕೊಂಡ್ಸ್ಕೊಡ್ತಾ ಅಂತ ಕೊಂಡ್ಸ್ಕೊಡ್ಬೇಕಷ್ಟೇ.
ಏ, ಎಲ್ಲರಿಗೂ ಬೇಡ.
ಓಡ್ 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 ಓಡ.
ರೊಕ್ಕ ಕೊಟ್ಬಿಡು, ಇಲ್ಲೇ ತೋರಿಸ್ತೀನಿ.
ಏ ಹಾಂ ಹಾಂ, ಏ ಬೆಸ್ಟ್ ಆಪ್ಷನ್, ಏ ಬೆಸ್ಟ್ ಆಪ್ಷನ್, ರೊಕ್ಕ ಕೊಟ್ಬಿಡು. ಟೈಮ್ ಆಗೈತ್ರಿ 5 ಗಂಟೆ. ಸೊ ಇವಾಗ ನೆಕ್ಸ್ಟ್ ಕಂಟೆಂಟ್ ಶೂಟ್ ಮಾಡಕ್ಕೆ ಹೋಗ್ಬೇಕಾ. ಸೊ ಅದಕ್ಕೋಸ್ಕರ ಏನಾದ್ರು ಸ್ವಲ್ಪ ತಿಂದು ಹೋಗ್ಬೇಕಂತ ಪ್ಲಾನ್ ಮಾಡಿವು. ಯಾಕಂದ್ರೆ ಬೆಳಿಗ್ಗೆಯಿಂದ ಸಖತ್ ಹೊಟ್ಟೆ ಆದೈತ್ರಿ. ಸೊ ಅಲ್ಪ ಸ್ವಲ್ಪ ಏನೋ ತಿನ್ಕೊಂಡು ಬಂದೀವಿ. ಸೊ ಸಖತ್ತಾಗಿ ಇವತ್ತು ಸ್ವಲ್ಪ ಊಟ ಮಾಡಿ, ಸೊ ಆಮೇಲೆ ಕಂಟೆಂಟ್ ಶೂಟ್ ಮಾಡಕ್ಕೆ ಬರ್ರಿ ಗಾಯ್ಸ್. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಸಿಗನ್ರಿ ಮುಂದಿನ ವ್ಲಾಗ್ದಾಗ. Love you, take care, bye bye guys. Guys, Badami ಸಖತ್ತಾಗಿರೋ videos ಬರ್ತಿರ್ತಾವ, subscribe ಮಾಡ್ಕೊಂಡು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಗೈಸ್.